ಇವತ್ತು ವೈದ್ಯಕೀಯ ಕ್ಷೇತ್ರ ಇಡೀ ಪ್ರಪಂಚದಲ್ಲಿ ಅತ್ಯಂತ ಪ್ರಮುಖವಾದಂಥ ಕ್ಷೇತ್ರ. ಯಾವುದೇ ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗಲಿ, ಇದು ಆರೋಗ್ಯ ಸೇವೆ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ಕೊಳ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇವತ್ತು ಈ ಸರ್ಕಾರಿ ಆಸ್ಪತ್ರೆಗಳದಾವು. ಆ ಸರ್ಕಾರಿ ಆಸ್ಪತ್ರೆಗಳಿಗೂ ಮತ್ತು ಖಾಸಗಿ ಇದಕ್ಕೆ ಬಹಳ ದೊಡ್ಡ ವ್ಯತ್ಯಾಸಗಳಿದಾವೆ. ಖಾಸಗಿ ಇವತ್ತು ಆಸ್ಪತ್ರೆಗಳು ವಿಶೇಷವಾಗಿ ಶಹರಗಳಲ್ಲಿ ಇರ್ತವೆ, ಈಗ ಸ್ವಲ್ಪ ತಾಲೂಕು ಮಟ್ಟಿಗೆ ಹೋಗಿದಾವೆ. ಆದರೆ ನೂರಾರು ವರ್ಷದಿಂದ ಇವತ್ತು ದಿವಸ ಹಳ್ಳಿಗಳಲ್ಲಿ, ಯಾಕಂದ್ರೆ ಭಾರತ ದೇಶ ಸುಮಾರು 80% ಹಳ್ಳಿಗಳಿರುವಂತಹದ್ದು. ನಾವು ಪ್ರೈಮರಿ ಹೆಲ್ತ್ ಸೆಂಟರ್ ಮೂಲಕ ಇವತ್ತು ಗ್ರಾಮೀಣ ಮಟ್ಟದ ಜನರ ಮತ್ತು ಮುಖ್ಯಮಂತ್ರಿಗಳು ಹೇಳಿದಾಗೆ ಬಡವರ ಸೇವೆಯನ್ನು ಮಾಡ್ತದಂಥವ್ರು ತಾವು ಅಂತೇಳಿ ಬಹಳ ಹೆಮ್ಮೆಯಿಂದ ಇವತ್ತು ದಿವಸ ಹೇಳಬೇಕಾಗ್ತದೆ. ಇದನ್ನು ಹೇಳುವಾಗ ಬಹಳ ದೊಡ್ಡ ಜವಾಬ್ದಾರಿಯೂ ಕೂಡ ಇವತ್ತು ದಿವಸ ಮೇಲಿದೆ. ಇವತ್ತು ಸರ್ಕಾರಿ ವ್ಯವಸ್ಥೆಯ ಮೇಲೆ ಅನೇಕ ಕುಂದು ಕೊರತೆಗಳ ಮಧ್ಯನೂ ಕೂಡ ನೀವು ತಮ್ಮ ಸೇವೆಯನ್ನು ಮಾಡಬೇಕಾಗ್ತದೆ, ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಪಡಿಸಬೇಕಾಗ್ತದೆ. ಯಾವುದೋ ಒಂದು ಪೇಷಂಟ್ ಅನ್ನು ಕೂಡ ನೀವು ವಾಪಸ್ ಕಳಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆ ಪೇಷಂಟ್ಗಳು ಬಂದಂಥವ್ರು ಕೂಡ ಇವತ್ತು ಬಹಳಷ್ಟು ಕಡು ಬಡತನದಿಂದ ಇರ್ತಾರೆ, ಗ್ರಾಮೀಣ ಜನ ಇರ್ತಾರೆ, ನಿರ್ಗತಿಕರು ಇರ್ತಾರೆ. ಅವರಿಗೆ ಆರೋಗ್ಯ ಸೇವೆಯನ್ನು ಕೊಡುವಂಥದ್ದು ನಿಮ್ಮ ಪಾತ್ರ ಇದು. ಹೀಗಾಗಿ ಆ ಕಷ್ಟಗಳ ಮಧ್ಯನೂ ಕೂಡ ಇವತ್ತು ದಿವಸ ತಾವು ಆರೋಗ್ಯ ಸೇವೆಯನ್ನು ಕೊಡ್ತಾ ಇದ್ದೀರಿ. ಈಗ ಸರ್ಕಾರಗಳು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಅನೇಕ ಸ್ಕೀಮ್ಸ್ ಅಂತರ ಮೂಲಕ ತಮಗೆ ಒಂದು ಈ ವ್ಯವಸ್ಥೆಗೆ ಸ್ವಲ್ಪ ಬಲ ತುಂಬುವಂತ ಕೆಲಸ ಆಗ್ತಾ ಇದೆ. ನಮ್ಮ ಸರ್ಕಾರ ಈಗಾಗಲೇ ನಮ್ಮ ಸಚಿವರು ಅನೇಕ ಕ್ರಮಗಳನ್ನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ದಿವಸ ಕೈಗೊಂಡಿದ್ದಾರೆ. ತಾವು ಭಿನ್ನವತ್ತಲ್ಲಿ ಏನಿಟ್ರಿ ಅದಕ್ಕೆ ನನಗೆ ಹೇಳ್ತಾ ಇದ್ರು ಆಸ್ಪತ್ರೆ ಬಂದಾಗ ಇವತ್ತು ದಿವಸ NHM ನಲ್ಲಿ ಅನೇಕ ಯೋಜನೆಗಳನ್ನ ನಾವು ತೋರಿಸುವವರು ಬರುವಂಥ ದಿವಸಗಳಲ್ಲಿ ತಮಗೆ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಇದ್ದದ್ರಲ್ಲಿ ಅಂತ ಅನ್ನೋದನ್ನ ಅವರು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಕೊರೋನಾನ ಎದುರಿಸಿದ್ವಿ. ಕೊರೋನಾ ಸಂದರ್ಭದಲ್ಲಿ ಬಹಳ ದೊಡ್ಡ ಇವತ್ತು ಇಡೀ ಪ್ರಪಂಚದಲ್ಲಿ ಇದು ಆಯಿತು. ಅದಾಗಿ ಮಧ್ಯೆ ಕೂಡ ಬಹಳಷ್ಟು ಸೇವೆ ಇಲ್ಲಿ ಒಬ್ಬರು ನಾನು ನೋಡಿದೆ, ಇವತ್ತು ಹೇಳಿದೆ ನನ್ನ ಡಾಕ್ಟರ್ಸ್ ಇಲ್ಲಿನೂ ಕೂಡ ನಮ್ಮ BLD ಆಸ್ಪತ್ರೆ ಇತ್ತು, ನಾವು ಸುಸಜ್ಜಿತ ಇತ್ತು, ಸುಮಾರು 500 ಬೆಡ್ಸ್ ಅನ್ನು ಡೆಡಿಕೇಟ್ ಮಾಡಿದ್ದೀವಿ. ಅಲ್ಲಿನೂ ಕೂಡ ನಮ್ಮ ಖಾಸಗಿ ಇದು ಇದ್ರೂ ಕೂಡ ನಾವು ಅಲ್ಲಿ ಮಾನವೀಯತೆ ದೃಷ್ಟಿಯಿಂದ ಸಂಪೂರ್ಣವಾಗಿ ಸರ್ಕಾರ ಇದು ಮಾಡೋಕ್ಕಿಂತ ಉಚಿತವಾಗಿ ಉತ್ತರಿಸಿ ಕೊಡುವಂಥದ್ದು ಮಾಡಿ ಇಡೀ ದೇಶದಲ್ಲಿ ನಾವು ಇದನ್ನು ಮಾಡಿದ್ವಿ. ಅದ್ರ ಜೊತೆಗೆ ಸರ್ಕಾರಿ ಉತ್ತರ ಸಹ ಇದನ್ನು ಕೂಡ ಬಹಳಷ್ಟು ಒಳ್ಳೆ ಕೆಲಸ ಮಾಡಿದ್ವಿ. ನಿಮ್ಮಲ್ಲ ಬಿರಾದರ ಇದ್ರಲ್ಲ, ಮಲ್ಲನಗೌಡ ಬಿರಾದರ್ ಇಲ್ಲೇ ನಿಂತಿದ್ದಾನೆ ಪಾಪ. ತಮ್ಮ ಇದನ್ನ ಆರು ಎಲ್ಲಾನು ಬಿಟ್ಟು ಉತ್ತರ ನಾವು ಹೇಳ್ತಿದ್ದೀವಿ ಎಲ್ಲಾರು ನೀನೇನಾರು ಮಾಡ್ಕೊಂಡಿಯಪ್ಪ ಅಂತ ಹೇಳಿ.
ಪಾಪ ಅಷ್ಟಾದ್ರೂ ಕೂಡ ಸೇವೆಯನ್ನು ಮಾಡಿದ. ನಾವು ಅಲ್ಲಿ ನಮ್ಮನ್ನ ವೈಸ್ ಚಾನ್ಸಲರ್ ಕಳ್ಕೊಳ್ಳುವಂತ ಪರಿಸ್ಥಿತಿ. ಡಾಕ್ಟರ್ MS Biradar ನಮ್ಮ ವೈಸ್ ಚಾನ್ಸಲರ್ ಅವ್ರನ್ನ, ಅವರು ಕೂಡ ಸರ್ಕಾರಿ ಆಸ್ಪತ್ರೆಯಿಂದ ಬಂದಂತವ್ರು ಡಾಕ್ಟರ್ MS Biradar ಅಂತೇಳಿ, he was my vice chancellor. ಅವ್ರನ್ನ ಈ ಕೋವಿಡ್ ಇದರಲ್ಲಿ ಎರಡನೇ ಹಂತದಲ್ಲಿ ನಾವು ಅವ್ರನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಅಂದ್ರೆ ತಮ್ಮ ಪ್ರಾಣವನ್ನ ಕೂಡ ಬದಿಗೊಟ್ಟು ತುಳಸ ನೀವು ತಾವು ಸೇವೆ ಮಾಡಿದಂಥವ್ರು. ಇವತ್ತು ನಿಮ್ಮ ಬಗ್ಗೆ ಜನರಿಗೆ ಮುಖ್ಯಮಂತ್ರಿಗಳು ಹೇಳಿದಂದಾಗ ದೇವರ ಸಮಾನ ಅಂತ ಹೇಳಿ ನಿಮ್ಮನ್ನು ತಿಳ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ಸ್ ಅಂದ್ರೆ ದೇವರ ಸಮಾನ ಅಂತ ಹೇಳಿ ಇವತ್ತು ದಿವಸ ಪೇಷಂಟ್ ನಿಮ್ಮಲ್ಲಿ ಬರ್ತಾರೆ. ನೀವು ಅವರಿಗೆ ಕೊಡುವಂತ ಸೇವೆ, ಅವರಿಗೆ ಕೊಡುವಂತ ಭರವಸೆ ಅನೇಕ ಸಂದರ್ಭದಲ್ಲಿ ಇವತ್ತು ಸಂಪೂರ್ಣವಾಗಿ ನಮ್ಗೆ ಗೊತ್ತಿರ್ತದೆ ಈ ಪೇಷಂಟ್ ಉಳಿದಿಲ್ಲ ಅಂತ ಹೇಳಿ. ಆದ್ರೂ ಕೂಡ ವೈದ್ಯರು ಹೇಳಿದ ಮೇಲೆ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರ್ತದೆ. ಆ ಕಾನ್ಫಿಡೆನ್ಸ್ ಬಂದು ಇವತ್ತು.